ನಮಸ್ಕಾರ, ವಾಯ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಮಲ್ಪೆ ಬೀಚ್ಗೆ ಹೋಲಿಸಿದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪಣಂಬೂರು ಹಾಗೂ ತಣ್ಣೀರುಬಾವಿ ಬೀಚ್ ತುಳುನಾಡಿನ ಅತ್ಯಂತ ದೊಡ್ಡ ಬೀಚ್ ಆಗಿದೆ. ಈ ಬೀಚ್ಗೆ ನಿತ್ಯ ದೇಶ ವಿದೇಶಗಳಿಂದ ಸಾವಿರಾರು ಮಂದಿ ಬರುತ್ತಾರೆ. ಇದನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದರೆ ಮಾಲ್ಡೀವ್ಸ್, ಲಕ್ಷದ್ವೀಪಗಳನ್ನು ಮೀರಿಸುತ್ತಿತ್ತು. ಆದರೆ ಇದು ಅಭಿವೃದ್ಧಿ ಕಾಣದ ಕಾರಣ ಪ್ರವಾಸಿಗರನ್ನು ಸೆಳೆಯಲು ಸಾಧ್ಯವಾಗುತ್ತಿಲ್ಲ. ತಣ್ಣೀರುಬಾವಿ ಬೀಚಿಗೆ ಸಂಬಂಧಪಟ್ಟ ಜಾಗವನ್ನು ಖಾಸಗಿ ವ್ಯಕ್ತಿಗಳು ಪರಭಾರೆ ಮಾಡಿರುವುದರಿಂದಲೇ ಈ ಪರಿಸ್ಥಿತಿಗೆ ಕಾರಣ. ತಣ್ಣೀರುಬಾವಿ ಬೀಚ್ ಅಭಿವೃದ್ಧಿ ಕೈಗೆತ್ತಿಕೊಂಡಿದ್ದರೂ ಸಿಆರ್‌ಝಡ್ ಕಾನೂನು ತಡೆಯಾಗುತ್ತದೆ. ಆದರೆ ಬೀಚ್ ಮುಂಭಾಗದ 2 ಎಕರೆ ಬಹುಮುಖ್ಯ ಜಾಗವೊಂದು ಕೆಐಎಡಿಬಿ ಅಧೀನದಲ್ಲಿದೆ. ಆದರೆ ಅದೀಗ ಪರಭಾರೆಯಾಗಿ ಖಾಸಗಿ ಸಹಭಾಗಿತ್ವದಲ್ಲಿ ಗೋದಾಮೊಂದು ತಲೆ ಎತ್ತಲಿದೆ ಎಂಬ ಮಾಹಿತಿ ಬಯಲಾಗಿದೆ. ಕಳೆದ 2 ವರ್ಷಗಳ ಹಿಂದೆ ಬೀಚ್ ಎದುರು ಇದ್ದ ಜಾಗದ ಗಡಿ ಗುರುತು ಮಾಡಲಾಗಿತ್ತು. ಆದರೆ ಹಲವು ಅಡೆತಡೆಯ ಬಳಿಕ ಇದೀಗ ಪ್ರವಾಸೋದ್ಯಮ ಇಲಾಖೆಯ ಆಕ್ಷೇಪದ ನಡುವೆಯೂ ಪರಭಾರೆಯಾಗಿದೆ. ಸಮುದ್ರ ಮಟ್ಟದಲ್ಲಿರುವ ಜಾಗದಲ್ಲಿ ಇದೀಗ ಭಾರೀ ಪ್ರಮಾಣದಲ್ಲಿ ಕಲ್ಲು ಮಣ್ಣು ಸುರಿದು ಎತ್ತರ ಮಾಡಲಾಗುತ್ತಿದೆ. ಸುಮಾರು 1.5 ಎಕರೆ ಪ್ರದೇಶದಲ್ಲಿ ಕಟ್ಟಡ ತಲೆ ಎತ್ತಲಿದೆ ಎಂದು ತಿಳಿದುಬಂದಿದೆ. ಬೀಚ್ ಉತ್ಸವ ಸಂದರ್ಭ ಈ ಜಾಗ ಮನರಂಜನಾ ಸೌಕರ್ಯಗಳಿಗೆ ಬಳಸಲಾಗುತ್ತಿತ್ತು, ಪಾರ್ಕಿಂಗ್ಗೂ ಸಹಕಾರಿಯಾಗುತ್ತಿತ್ತು. ಆದರೆ ಇದೀಗ ವಾರಾಂತ್ಯದಲ್ಲಿ ವಾಹನ ನಿಲುಗಡೆಗೂ ಪರದಾಡಬೇಕಾದ ಸನ್ನಿವೇಶ ಎದುರಾಗಿದೆ. ಈ ಜಾಗ ಕೆಐಎಡಿಬಿಯಿಂದ ಪ್ರವಾಸೋದ್ಯಮ ಇಲಾಖೆಗಾದರೂ ಸಿಕ್ಕಿದ್ದರೆ ಬೀಚ್ ಅಭಿವೃದ್ಧಿ ಜೊತೆಗೆ ಪಾರ್ಕಿಂಗ್ಗೂ ವ್ಯವಸ್ಥೆ ಆಗುತ್ತಿತ್ತು. ಇನ್ನು ಮುಂದೆ ಬೀಚ್ ಉತ್ಸವ ಮಾಡಿದರೆ ಜಿಲ್ಲಾಡಳಿತ ಟ್ರಾಫಿಕ್ ವ್ಯವಸ್ಥೆಗೆ ಬೇರೆಯೇ ವ್ಯವಸ್ಥೆ ಮಾಡಬೇಕಾಗಿದೆ. ಇಲ್ಲಿನ ಬೀಚ್ಗಳಿಗೆ ಸಾವಿರಾರು ಮಂದಿ ತಮ್ಮ ಐಷಾರಾಮಿ ಕಾರುಗಳಲ್ಲಿ ಬರುತ್ತಾರೆ. ವಾರಾಂತ್ಯದಲ್ಲಿ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಿರುತ್ತದೆ. ಇದೀಗ ಬಹುಮುಖ್ಯ ಜಾಗವೊಂದು ಪರಭಾರೆಯಾದ ಕಾರಣ ಪಾರ್ಕಿಂಗ್ ಸಮಸ್ಯೆ ಎದುರಾಗಲಿದೆ. ಇದರಿಂದ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿ ಜಿಲ್ಲೆಯ ಅಭಿವೃದ್ಧಿಗೂ ಸಮಸ್ಯೆಯಾಗಲಿದೆ.
ಅಲ್ಲದೆ ಬೀಚ್ ನಿರ್ವಹಿಸಲು ಗುತ್ತಿಗೆ ಪಡೆಯುವವರು ಹಿಂದೇಟು ಹಾಕಬಹುದು. ಉದ್ಯಮಿಗಳು ಹೂಡಿಕೆ ಹೂಡಲು ಹಿಂದೇಟು ಹಾಕಬಹುದು. ಹಾಗಾಗಿ ಈಗ ಖಾಸಗಿಯವರಿಗೆ ಪರಭಾರೆಯಾಗಿರುವ ಜಾಗವನ್ನು ಬೀಚ್ ಅಭಿವೃದ್ಧಿಗೆ ಬಳಸಬೇಕೆನ್ನುವ ಒತ್ತಾಯ ಕೇಳಿಬಂದಿದೆ. ಇಲ್ಲವಾದರೆ ತಣ್ಣೀರುಬಾವಿ ಬೀಚ್ ಪ್ರವಾಸಿಗರಿಂದ ದೂರವಾಗುವ ಭೀತಿ ಇದೆ.